ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆ ಸಾಮೂಹಿಕ ನಾಯಕತ್ವದ Hassan ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ Hassan ನಗರದ ಕೆಆರ್ಪುರಂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗೆ ಮುತ್ತಿಗೆ ಹಾಕಿ ಬೃಹತ್ ಪ್ರತಿಭಟನೆಯನ್ನ ಮಾಡಿದರು. ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿ ಚನ್ನಾಪುರ ಗ್ರಾಮದ ಬ್ರಾಂಚಿನಲ್ಲಿ ಎರಡ್ ಸಾವಿರದ ಏಳರಲ್ಲಿ ಸಾಲ ಪಡೆದಿದ್ದ ಕುಂದೂರು ಗ್ರಾಮದ ರಾಜೇಗೌಡರು ಎರಡ್ ಸಾವಿರದ ಒಂಬತ್ತರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ನಂತರ ಅವರ ಪತ್ನಿ ಶಾರದಮ್ಮ ಅವರು ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಈ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡಬೇಕು ಎಂದು ರೈತರು ಆಗ್ರಹಿಸಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಿಲ್ಲಾಧಿಕಾರಿಯವರ ಕಚೇರಿ ಎದುರು ಧರಣಿ ನಡೆದಿದ್ದು, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆದರೂ ಇನ್ನೂ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಇದೀಗ ಬ್ಯಾಂಕ್ ಸಂಬಂಧಪಟ್ಟ ಜಮೀನನ್ನ ಆನ್ಲೈನ್ ಹರಾಜಿಗೆ ಹಾಕಲು ಮುಂದಾಗಿರುವುದನ್ನ ರೈತರು ವಿರೋಧಿಸಿದರು. ಈ ಹಿನ್ನೆಲೆಯಲ್ಲಿ ರೈತರ ಜಮೀನು ಉಳಿಸುವ ಹೋರಾಟದ ಅಂಗವಾಗಿ ಇಂದು ಭಾರೀ ಪ್ರತಿಭಟನೆ ನಡೆಯಿತು. ರೈತರು ಮೃತ ರೈತನ ಸಾಲವನ್ನ ಮನ್ನಾ ಮಾಡಬೇಕು, ರೈತರ ಜಮೀನು ಹರಾಜು ಮಾಡಬಾರದು ಎಂದು ಘೋಷಣೆಯನ್ನ ಕೂಗಿದ್ರು. ಪ್ರತಿಭಟನೆಯಲ್ಲಿ ರಾಜ್ಯ ವರಿಷ್ಠರಾದ ಕೆಟಿ ಗಂಗಾಧರ್, ಚುಕ್ಕಿ ನಂಜುಂಡಸ್ವಾಮಿ, ಗ್ಯಾರಂಟಿ ರಾಮಯ್ಯ, ಜಿಲ್ಲಾ ವರಿಷ್ಠ ಕಣಗಾಲ್ ಮೂರ್ತಿ ಸೇರಿದಂತೆ ಹಲವಾರು ರೈತ ಮುಖಂಡರು ಭಾಗವಹಿಸಿ ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಿದರು.
ನೋಡಪ್ಪ, ಇವರು ಹುಲತ್ತಪ್ಪ ಅಂತ ಹೇಳಿ ಆಯ್ತಾ? ಒಂದೊಂದೇ ಹೇಳ್ತೀನಿ ಹೇಳಿ. ಯೋಗೇಂದ್ರ ಗೌಡ ದಾರಿನ ಹರೀಶ ಬಾರ, ಒಂದು ಹಸಿರು ಕಟ್ಟಿಯೇನಾ?
ಕಾವೇರಿ ಬ್ಯಾಂಕಿಗೆ, ಕಾವೇರಿ ಬ್ಯಾಂಕಿಗೆ, ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಆತ್ಮಹತ್ಯೆಗೆ ದುಡಿದಿದ್ದಂತ ಸರ್ಕಾರಕ್ಕೆ, ರೈತರನ್ನು ಆತ್ಮಹತ್ಯೆಗೆ ನೀಡುತ್ತಿದ್ದ ಸರ್ಕಾರಕ್ಕೆ, ರೈತರನ್ನು ಆತ್ಮಹತ್ಯೆಗೆ ನೀಡಿದ ಸರ್ಕಾರಕ್ಕೆ ಕಾನೂನನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಡೀ ಜಿಲ್ಲೆಯಲ್ಲಿ ಕೃಷಿ ಸಂಬಂಧಿತವಾದ ಕೊಟ್ಟಿರ್ತಕ್ಕಂಥ ಸಾಲಗಳನ್ನ ವಸೂಲು ಮಾಡಲಿಕ್ಕೆ ಅನೇಕ ರೀತಿಯ ಕಾಯ್ದೆಗಳನ್ನು ಬಳಸಿ ರೈತರನ್ನ ಒಕ್ಕಲೆ ಪಡಿಸುವ ಕ್ರಮವನ್ನು ವಿರೋಧಿಸಿ ನಾವಿವತ್ತು ಚಳುವಳಿ ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು ಎರಡು ಸಾವಿರದ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿ ಬಿಡುಗಡೆ ಮಾಡಿರ್ತಕ್ಕಂಥ ಪತ್ರ. ಇದರಲ್ಲಿರ್ತಕ್ಕಂಥ ರೈತನ ಸಾಲ ನೀವು ಎಲಿಜಿಬಲ್ ಫಾರ್, ನೀವು ಸಾಲ ಮನ್ನಾ ಮಾಡಲಿಕ್ಕೆ ಅರ್ಹತೆ ಇದೆ ಅಂತ ಹೇಳಿ ಈ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಇದಾದ ಮೇಲೆ ಅದೇ ರೈತ ಸಾಲದ ಹೊರೆ ಜಾಸ್ತಿ ಆಗಿ, ಅವನ ಹೆಸರೇನಮ್ಮ, ಕೆ ಪಿ ರಾಜೇಗೌಡ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲ ಜಾಸ್ತಿ ಆಗಿ, ಕುಂದೂರು ಹೋಬಳಿ. ಅದಾದ ಮೇಲೆ ಅವ್ರ ಅವ್ರ ಹೆಂಡತಿ ಕ್ಯಾನ್ಸರ್ ಬಂದು ಆ ಯಮ್ಮ ಗಂಡ ಸತ್ತ ನೋವು ಮತ್ತು ಸಾಲದ ಸುಸ್ತಿ ಜಾಸ್ತಿ ಆಗಿ ಆ ಯಮ್ಮನಿಗೆ ಕ್ಯಾನ್ಸರ್ ಬಂದು ಆ ಯಮ್ಮನು ತೀರ್ಕೊಂಡಿದೆ. ಅವರ ಮಗಳೇ ಇವರು. ಉಳಿದಿರ್ತಕ್ಕಂಥ ಈ ಒಬ್ಬಳ ಮಗಳು ಈಗ ಇಡೀ ಸಾಲಕ್ಕೆ ಗ್ರಾಮೀಣ ಬ್ಯಾಂಕ್ ಹರಾಜನ್ನು ತಂದು ಸರ್ಫೇಸಿ ಆಕ್ಟ್ ಪ್ರಕಾರ ಭೂಮಿ ಹರಾಜಿಟ್ಟಿದ್ದಾರೆ. ಇಡೀ ಕುಟುಂಬವನ್ನ ಬೀದಿ ಮೇಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಹೋರಾಟ. ಬಹಳಷ್ಟು ಜನ Hassan ಜಿಲ್ಲೆಯ ರೈತರು ಒನ್ ಟೈಮ್ ಸೆಟ್ಲ್ಮೆಂಟ್ ಅಂದ್ರೆ ಏಕಗಂಟು ಸಾಲ ತೀರುವಳಿ ವ್ಯವಸ್ಥೆಯಲ್ಲಿ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏಕಗಂಟು ತೀರುವಳಿ ವ್ಯವಸ್ಥೆಯನ್ನು ಜಾರಿ ಮಾಡಿ ಈಗಾಗಲೇ ಹದಿನೈದು ವರ್ಷದಿಂದ ಜಾರಿಯಲ್ಲಿದೆ ಕಾಯ್ದೆ. ಆದರೆ ಗ್ರಾಮೀಣ ಬ್ಯಾಂಕ್ ಮಾತ್ರ ನಾವು ಮಾತ್ರ ಮಾಡಲ್ಲ ಅಂತ ಹಠ ಮಾಡ್ತಿದ್ದಾರೆ. But except Grameena bank, all other banks O T S ಅನ್ನು ಇವತ್ತು ಜಾರಿ ಇಟ್ಟು ಎಲ್ಲ ಸಾಲಗಳ ಬಡ್ಡಿ, ಸುಸ್ತಿ ಬಡ್ಡಿ, ಹರಾಜ್ ನೋಟಿಸು ಎಲ್ಲವನ್ನು ಕೂಡ ಮನ್ನಾ ಮಾಡಿ ಬರೀ ಅಸಲು ಕಟ್ರಪ್ಪ ಸಾಕು ಅಂತ ಹೇಳಿ ಇವತ್ತು ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ನಾವು ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿ ಮಾತಾಡಿದ್ದೇವೆ. ಮುಖ್ಯಮಂತ್ರಿಯವರು ಕೂಡ ಅದಕ್ಕೆ ಬದ್ಧರಿದ್ದಾರೆ. ಆದ್ರೆ ಬ್ಯಾಂಕ್ಗಳು ಕೊಟ್ಟಿರೋ ಸರ್ಕಲ್ ಅನ್ನು ಮುಚ್ಚಿಟ್ಟು ರೈತರನ್ನ ಗೋಳು ಕೆಲಸ ಮಾಡ್ತಾ ಇದೆ. ಇದನ್ನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಈ ರೀತಿ ರೈತರ ಮೇಲೆ ಗದಪ್ರಹಾರ ಮಾಡಿ ಕಾನೂನನ್ನ ಮುಚ್ಚಿಟ್ಟು, ಸವಲತ್ತುಗಳನ್ನ ಮುಚ್ಚಿಟ್ಟು, ಕಾನೂನನ್ನು ಹೆದರಿಸಿ ಬೆದರಿಸಿ ರೈತರನ್ನ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಈ ಕೃತ್ಯವನ್ನ ಖಡಾಖಂಡಿತವಾಗಿ ರಾಜ್ಯಾದ್ಯಂತ ಖಂಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಗ್ರಾಮೀಣ ಬ್ಯಾಂಕ್ಗಳು ಎಲ್ಲೆಲ್ಲಿದ್ದಾವೆ ಎಲ್ಲಾ ಶಾಖೆಗಳ ಎದುರುಗಡೆ ನಾವು ನಿರಂತರ ಹೋರಾಟವನ್ನು ಮಾಡಬೇಕಾಗತ್ತೆ. ಕೂಡಲೇ ಗ್ರಾಮೀಣ ಬ್ಯಾಂಕ್ ಎಚ್ಚೆತ್ತುಕೊಂಡು, ನಾನು ಗ್ರಾಮೀಣ ಬ್ಯಾಂಕ್ ಅಂದ್ರೆ ಅದು ಹಳ್ಳಿಯ ಬ್ಯಾಂಕ್ಗಳೇ, ನಾವು ಅದನ್ನು ಗ್ರಾಮೀಣ ಬ್ಯಾಂಕ್ ಒಂದು ಎಕ್ಸಾಮ್ ತಂದು ಕೊಡ್ತೇವೆ. ಆ ಕೂಡಲೇ ಇವತ್ತು ಈ ಹರಾಜು ಪ್ರಕ್ರಿಯೆಯನ್ನು ನಿಲ್ಲಿಸಬೇಕು. ಏಕಗಂಟು ತೀರುವಳಿಯಲ್ಲಿ ಸಾಲವನ್ನ ಋಣಮುಕ್ತರನ್ನಾಗಿ ಮಾಡಿ ರೈತರಿಗೆ ಬೇಬಾಕಿ ಪತ್ರವನ್ನು ಕೊಡಬೇಕು. ಯಾವುದೇ ಸುಸ್ತಿ ಇರುವುದಿಲ್ಲ ಅಂತೇಳಿ ಪತ್ರ ಕೊಡಬೇಕು. ಅಲ್ಲಿವರೆಗೂ ನಾವು ಈ ಚಳವಳಿಯನ್ನು ಮುಂದುವರಿಸ್ತೀವಿ. ರೈತ ಹೋರಾಟಕ್ಕೆ, ಕೂಗೋ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಗ್ರಾಮೀಣ ಬ್ಯಾಂಕಿಗೆ.
ಹೆಸರು ಹೇಳಿ ಅಂತ.
K T Gangadhara.